ದಿನಗಳು ಕಳೆದಂತೆ ಮನುಷ್ಯ ಬದಲಾಗಿ ಹೋಗ್ತಾ ಇದ್ದಾನೆ ಅನ್ನೋದಕ್ಕೆ ಈ ಘಟನೆಗಳೇ ಸಾಕ್ಷಿ. ನಮಸ್ಕಾರ, ನಾನು soujanyarajath. ಬದಲಾವಣೆ ಜಗದ ನಿಯಮ ನಿಜ. ಆದರೆ ಮನುಷ್ಯ ಯುಗಗಳು ಕಳೀತಾ ಹೋದಂತೆ ಇಷ್ಟೊಂದು ಬದಲಾಗ್ತಾನ? ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಮೊದಲನೆಯದು ಸತ್ಯಯುಗ. ಈ ಯುಗದಲ್ಲಿ ಒಳ್ಳೆಯವರು ಇದ್ದರು, ಕೆಟ್ಟವರು ಇದ್ದರು. ಆದರೆ ಬೇರೆ ಬೇರೆ ಪ್ರಪಂಚದಲ್ಲಿದ್ದರು. ಅದೇ ದೇವಲೋಕ ಮತ್ತು ಅಸುರಲೋಕ. ಎರಡನೆಯದು ತ್ರೇತಾಯುಗ. ಈ ಯುಗದಲ್ಲಿ ಒಳ್ಳೆಯವರು ಇದ್ದರು ಮತ್ತು ಕೆಟ್ಟವರು ಇದ್ದರು. ಆದರೆ ಎಲ್ಲರೂ ಒಂದೇ ಪ್ರಪಂಚದಲ್ಲಿದ್ದರು. ಅವರೇ ಶ್ರೀರಾಮ ಹಾಗೂ ರಾಕ್ಷಸ ರಾವಣ. ಇನ್ನು ದ್ವಾಪರ ಯುಗಕ್ಕೆ ಬಂದರೆ ಒಳ್ಳೆಯವರು ಇದ್ದರು, ಕೆಟ್ಟವರು ಇದ್ದರು. ಆದರೆ ಎಲ್ಲರೂ ಸಂಬಂಧಿಕರಾಗಿದ್ದರು. ಅವರೇ ಪಾಂಡವರು ಮತ್ತು ಕೌರವರು. ಕೊನೆಯದಾಗಿ ಕಲಿಯುಗ. ಇಲ್ಲಿ ಒಳ್ಳೆಯ ಗುಣ ಮತ್ತು ಕೆಟ್ಟ ಗುಣ ಒಂದೇ ಮನುಷ್ಯನಲ್ಲಿ ನೋಡಬಹುದು. ಹೀಗೆ ಮನುಷ್ಯ ಬದಲಾಗ್ತಾ ಬದಲಾಗ್ತಾ ಮನುಷ್ಯನ ಗುಣಗಳೂ ಬದಲಾಯಿತು. ಆದರೆ ಕಲಿಯುಗದಲ್ಲಿ ಒಂದು ಮಾತ್ರ ನಿಜ, ನಾವು ಮಾಡಿದ್ದು ನಮಗೆ ಖಂಡಿತವಾಗಿ ಕರ್ಮದ ರೂಪದಲ್ಲಿ ವಾಪಸ್ ಕೊಟ್ಟೇ ಕೊಡ್ತಾನೆ ಆ ಭಗವಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.